ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಗೋಧಿ ರೊಟ್ಟಿ. ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ನಾವು ಸ್ವಲ್ಪ ಕೂಡ ಎಣ್ಣೆ ಹಾಕದೆ ನಾವು ರೊಟ್ಟಿನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಅದ್ಭುತವಾದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು ನಾವು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ, ಟೊಮೆಟೊ ಗೊಜ್ಜು ಮತ್ತು ಮೊಸರು, ತುಪ್ಪ ಎಲ್ಲದೂ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಸಕ್ಕರೆ ಜೊತೆ ಚೆನ್ನಾಗಿರುತ್ತೆ. ಯಾವ ರೀತಿನಾದರೂ ತಿನ್ಬೋದು ನಾವು, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಲಂಚ್ ಬಾಕ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲ್ಗೆ ನಾನು ಒಂದು ಜರಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟೆಲ್ಲ ಜರಡಿ ಮಾಡ್ಕೊಬರ್ತೀವಲ್ವ, ಅದೇ ಜರಡಿನ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ 2 ಕಪ್ಪು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. 1 ಕಪ್ ಅಳತೆನಲ್ಲಿ ನಾನು 2 ಕಪ್ಪು ಗೋಧಿ ಹಿಟ್ಟು ತಗೊಂಡು ಜರಡಿ ಇಟ್ಕೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಜರಡಿ ಇಟ್ಕೊಂಡಾದ್ಮೇಲೆ ನಾನು ಇದೇ ಕಪ್ ಅಳತೆನಲ್ಲಿ ನಾನು 1 ಕಪ್ಪು ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. 1 ಕಪ್ ಅಕ್ಕಿ ಹಿಟ್ಟು ಮನೆಯಲ್ಲೇ ಮಿಲ್ ಮಾಡಿಸಿಟ್ಕೊಂಡಿರುವಂಥದ್ದು. ಅಕ್ಕಿ ಹಿಟ್ಟನ್ನು ಕೂಡ ನಾನು ಜರಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ದಪ್ಪ ದಪ್ಪಗೆ ನಾವು ಮಿಲ್ ಮಾಡಿಸಿರ್ತೀವಿ, ಅದರಿಂದ ಜರಡಿ ಮಾಡ್ಕೋತೀನಿ. ರೊಟ್ಟಿ ಬೆಳೆಯೋದಕ್ಕೆಲ್ಲ ಸ್ವಲ್ಪ ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟು ಅಂತ. ಈಗ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಎರಡೂ ಸ್ವಲ್ಪ ಉಪ್ಪು ಹಾಕ್ಕೊಂಡು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಮೊದಲು ನಾದ್ಕೋಬೇಕಾಗುತ್ತೆ ಚೆನ್ನಾಗಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು ಮೊದಲು. ನಾನು ಕಲಿಸ್ತಿರೋದು ಗೊತ್ತಾಗ್ತಿದೆ ಅಲ್ವಾ? ರೊಟ್ಟಿ ಹಿಟ್ಟು ಯಾವಾಗ್ಲೂ ಕಲ್ಸೋದ್ರ ಮೇಲೆ ಹೋಗುತ್ತೆ. ನಾವು ಒಂದೇ ಸಲ ನೀರು ಹಾಕ್ಕೊಂಡು ಕಲ್ಸ್ಕೊಂಡ್ಬಿಟ್ಟಾಗ ರೊಟ್ಟಿ ಚೆನ್ನಾಗಿ ಬೆಳೆಯೋಕ್ಕಾಗಲ್ಲ. ಅದರಿಂದ ನಾವೇನು ಮಾಡಬೇಕು, ಮೊದಲು ಈ ರೀತಿ ನಾದ್ಕೊಂಡು ಆಮೇಲೆ ಇವಾಗ ನೋಡಿ ನೀರು ಸೇರಿಸ್ಕೊಂಡೆ ನಾನು. ಈ ರೀತಿಯಾಗಿ ನೀರು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಲಿ ಇದು ರೊಟ್ಟಿದು ಹಿಟ್ಟು. ದೋಸೆ ಹಿಟ್ಟು ಏನು ನಾವು ದೋಸೆ ಬ್ಯಾಟರ್ ಎಲ್ಲ ಮಾಡ್ಕೋತೀವಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಗೆ ಈ ರೀತಿಯಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಬೇಕು. ಇನ್ನು ಸ್ವಲ್ಪ ನೀರು ಹಾಕೋತಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಕಲಸಿ ಚೆನ್ನಾಗಿ ಹೊಂದಿಸ್ಬೇಕು. ನಾವು ಕಲಸೋದ್ರ ಮೇಲೆ ಮಾತ್ರ ರೊಟ್ಟಿ ಹಿಟ್ಟನ್ನು ನಾವು ರೊಟ್ಟಿ ಬಳ್ಕೊಳಕ್ಕೆ ಸಾಧ್ಯ. ಈ ರೀತಿಯಾಗಿ ಕಲಿಸ್ಬಿಟ್ರೆ ನಮಗೆ ಹೇಳ್ದಂಗೆ ಬರುತ್ತೆ. ಎಷ್ಟು ತೆಳ್ಳಗೆ ಎಳಿತೀವೋ ರೊಟ್ಟಿ ಅಷ್ಟು ತೆಳ್ಳಗೂ ಬರುತ್ತೆ. ಒಳ್ಳೆ ಎಲೆ ಥರ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ನಾವು ರೊಟ್ಟಿನ ಬಳ್ಕೋಬೋದು. ಈ ರೀತಿಯಾಗಿ ನಾದ್ಬಿಟ್ಟಿಟ್ಟಾಗ ನೋಡಿ, ಈ ರೀತಿಯಾಗಿ ತೆಳ್ಳಗೆ ಮಾಡಿ ಇಟ್ಟಿದ್ದೀನಿ. ನಮ್ಗೆ ಟೈಮ್ ಇದ್ದರೆ ಒಂದು 5ರಿಂದ 10 ನಿಮಿಷ ಎತ್ತಿಡ್ಬೋದು. ಟೈಮ್ ಇಲ್ಲ ಅಂದರೆ ಡೈರೆಕ್ಟಾಗಿ ನಾವು ರೊಟ್ಟಿನ ಮಾಡ್ಕೋಬೋದು. ನಾನು 5 ನಿಮಿಷ ಎತ್ತಿಟ್ಟಿದ್ದೀನಿ. ಇವಾಗ ನೋಡಿ, 5 ನಿಮಿಷ ಆದಮೇಲೆ ಇಷ್ಟು ಚೆನ್ನಾಗಿ ಇದು ಚೆನ್ನಾಗಿ ಹೊಂದ್ಕೊಂಡು ನೆಂದಿದೆ. ಹಿಟ್ಟು ಚೆನ್ನಾಗಿ ನೆಂದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ ಮತ್ತು ಎಳೆ ಎಳೆಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾವು ನೆನೆಯೋದಕ್ಕೆ ಇಟ್ಬಿಟ್ಟು ಈ ಥರ ನಾದ್ಕೊಂಬಿಟ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿಯಾಗಿ ಕಲಸಿಟ್ಕೋಬೇಕು ನಾವು. ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾನು ರೊಟ್ಟಿ ಹೆಂಚನ್ನ ನಾನು ಬಿಸಿಗಿಟ್ಟಿದ್ದೀನಿ. ಇದು ಯಾವ ರೀತಿ ಕಾಯ್ದೆ ಅಂತ ಗೊತ್ತಾಗಬೇಕು ಅಂತಂದರೆ ನಾವು ನೀರು ಹಾಕಬೇಕು. ಸ್ವಲ್ಪ ತಣ್ಣೀರಿನ ಇದಕ್ಕೆ ಹಾಕಿದಾಗ ನಮಗೆ ನೀರು ಒಂದು ಕಡೆ ನಿಲ್ಲಬಾರ್ದು. ಈ ರೀತಿಯಾಗಿ ಮಣಿ ಥರ ಒಡ್ಡಾಡಬೇಕು ಹೆಂಚ್ ಮೇಲೆ, ಆವಾಗ ಹೆಂಚು ಕಾದಿದೆ ಅಂತ. ಹೆಂಚು ಚೆನ್ನಾಗಿ ಕಾದ್ಮೇಲೆನೆ ನಾವು ರೊಟ್ಟಿ ಹಾಕಬೇಕು. ನಾವು ಹೆಂಚು ಕಾಯೋದ್ಕಿಂತ ಮುಂಚೆ ಏನಾದ್ರು ರೊಟ್ಟಿ ಹಾಕಿದ್ರೆ ಎತ್ತಕ್ಕಾಗಲ್ಲ, ಕಚ್ಕೊಂಡ್ಬಿಡತ್ತೆ. ಅದರಿಂದ ನಾವು ಈ ರೀತಿಯಾಗಿ ಹೆಂಚು ಕಾಯ್ದಿದ್ಯಾ ಅಂತ ನೀರು ಹಾಕೊಂಡು ಸ್ವಲ್ಪ ನೋಡಿಕೊಂಡು ಆಮೇಲೆ ರೊಟ್ಟಿ ಹಿಟ್ಟನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ಈ ರೀತಿ ಕೈನಲ್ಲಿ ತಣ್ಣೀರು ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ತಣ್ಣೀರು ಹೆಚ್ಕೋತಾ ಇರಿ. ನಿಮ್ಮ ಕೈ ಬಿಸಿ ಆಗುತ್ತೆ ಅಂತ ಅನ್ಸಿದ್ರೆ ತಣ್ಣೀರಿಗೆ ಕೈನ ಹೆಚ್ಕೊಳ್ಳಿ ಅಷ್ಟೇ. ತಣ್ಣೀರಿಗೆ ಕೈನ ಹೆಚ್ಕೊಳ್ಳಿ, ಮತ್ತೆ ಹಿಂಗೆ ಬಳ್ಕೊಳ್ಳಿ. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಬಳ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಇನ್ನೊಂದು, ಒಟ್ಟಿಗೆ ನೀವು ಅಗ್ಲಕ್ಕೆ ಮಾಡಬೇಕು ಅಂತ ಏನಿಲ್ಲ, ಚಿಕ್ಕದಾಗೂ ಕೂಡ ರೊಟ್ಟಿನ ಬಳ್ಕೋಬೋದು ನೀವು. ಎಷ್ಟು ಅಗಲ ಆಗುತ್ತೋ ಅಷ್ಟಗಲ ರೊಟ್ಟಿನ ಮಾಡಿಕೊಂಡು ನಾವು ಈ ರೀತಿ ಬೆಳೆದಾದ್ಮೇಲೆ ರೊಟ್ಟಿನ ಎಕ್ಸ್ಟ್ರಾ ಇಟ್ಟಿದ್ದನ್ನು ತೆಗೆದ್ಬಿಟ್ಟು ಸ್ವಲ್ಪ ತೇವದ ಕೈ ಮಾಡ್ಕೊಂಡು ಮತ್ತೆ ಒಂದ್ಸಲ ಎಲ್ಲ ಚೆನ್ನಾಗಿ ಸವರ್ಬಿಟ್ರೆ ಬೆರಳದು ಏನು ಇದು ಗೊತ್ತಾಗೋದಿಲ್ಲ. ಅಂದರೆ ನಾವು ಬೆರಳಲ್ಲಿ ಬೆಳೆದಿದ್ದೀವಿ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಒಂದು ತಟ್ಟೆ ಮುಚ್ಚಿಬಿಟ್ಟು 2 ನಿಮಿಷ ಮುಚ್ಚಿಟ್ರೆ ಈ ರೀತಿಯಾಗಿ ರೊಟ್ಟಿ ಬೆಂದಿರುತ್ತೆ. ಇವಾಗ ಚೆನ್ನಾಗಿ ಎದ್ದೇಳುತ್ತೆ. ಹೆಂಚು ಚೆನ್ನಾಗಿ ಕಾದಿತ್ತು ಅಂದರೆ ರೊಟ್ಟಿ ಕಚ್ಕೊಳ್ಳೋದಿಲ್ಲ, ನೀಟಾಗಿ ಎದ್ದೇಳುತ್ತೆ. ತೋರಿಸ್ತಿದ್ದೀನಿ ನೋಡಿ, ರೊಟ್ಟಿ ನೀಟಾಗಿ ಎದ್ದು ಬಿಡುತ್ತೆ. ನಾವೇನಾದರೂ ಹೆಂಚು ಕಾಯ್ದೆ ಇದ್ದಾಗಲೇ ರೊಟ್ಟಿ ಹಿಟ್ಟು ಹಾಕ್ಬಿಟ್ಟು ರೊಟ್ಟಿ ಬಳದ್ರೆ ನಾವೇನು ಮಾಡಿದ್ರು ರೊಟ್ಟಿ ಎದ್ದೇಳೋದಿಲ್ಲ, ಕಚ್ಕೊಂಡ್ಬಿಟ್ಟಿರುತ್ತೆ, ಪೂರ್ತಿ ಕಿತ್ತೋಗ್ಬಿಡುತ್ತೆ. ಅದರಿಂದ ನಾವು ಹೆಂಚನ್ನ ಯಾವ ರೀತಿ ಕಾಯಿಸ್ತೀವಿ ಮತ್ತು ರೊಟ್ಟಿ ಹಿಟ್ಟನ್ನ ಯಾವ ರೀತಿ ಕಲ್ಸ್ಕೋತೀವಿ ಅನ್ನೋದ್ರ ಮೇಲೆ ನಾವು ರೊಟ್ಟಿ ಮಾಡೋದು ಅವಲಂಬಿಸಿರುತ್ತೆ. ನೋಡಿ, ಈ ರೀತಿಯಾಗಿ ರೊಟ್ಟಿನ ನಾನು ಮಾಡ್ಕೊಂಡಿದ್ದೀನಿ. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ನಾವು ಬಳ್ಕೋಬೋದು. ಕೆಲವರಿಗೆ ಸಾಫ್ಟಾಗಿರಬೇಕು ರೊಟ್ಟಿ ಅಂತಂದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪ ಮಂದಕ್ಕೆ ಬಳ್ಕೊಳ್ಳಿ. ಇಲ್ಲ ನಮಗೆ ಕ್ರಿಸ್ಪಿಯಾಗಿರ್ಬೇಕು ಅಂದರೆ ತುಂಬಾ ತೆಳ್ಳಗೆ ಎಳ್ಕೊಳ್ಳಿ. ಈ ರೀತಿಯಾಗಿ ಸುಮ್ಮನೆ ಕೈ ಹಾಕ್ಬಿಟ್ಟು ಹಿಂಗೆ ಎಳ್ಕೊಂಡ್ರೆ ಸಾಕು, ಬಂದ್ಬಿಡುತ್ತೆ ಹಿಟ್ಟು. ಗೋಧಿ ಹಿಟ್ಟಲ್ವಾ, ಅದರಿಂದ ನಾವು ಎಷ್ಟು ತೆಳ್ಳಗೆ ಎಳೆದ್ರೂ ಬರುತ್ತೆ. ಈ ರೀತಿಯಾಗಿ ಒಂದೊಂದೇ ರೊಟ್ಟಿಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದು ಮಾಡ್ಕೊಳ್ಳಿ, ಒಟ್ಟಿಗೆ ದೊಡ್ಡದು ಮಾಡೋಕ್ಕೆ ಹೋಗಬೇಡಿ. ಕಲಿಯೋರು ಈಗ ಬರೋರಿಗೆಲ್ಲ ಏನು ನಾನು ಹೇಳ್ಕೊಡ್ಬೇಕು ಅಂತ ಏನಿಲ್ಲ. ಎಲ್ಲರೂ ಹಳ್ಳಿಗಳ ಕಡೆಯಲ್ಲಿ ಈಗ ಮಂಡ್ಯ, ಕುಣಿಗಲ್ ಸೈಡು, ನಾಗಮಂಗಲ ಸೈಡವರೆಲ್ಲ ಈ ಥರ ಬಳಿಯೋ ರೊಟ್ಟಿ ಮಾಡೇ ಮಾಡ್ತಾರೆ. ಬರದೇ ಇರೋರು ಹೊಸ್ದಾಗಿ ಕಲಿಯೋರಿಗೆ ಹೇಳ್ತಾ ಇದ್ದೀನಿ ನಾನು. ಈ ರೀತಿಯಾಗಿ ನಾವು ರೊಟ್ಟಿನ ಮಾಡ್ಕೋಬೋದು. ಗೋಧಿ ರೊಟ್ಟಿ ಅಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಶುಗರ್ ಇರೋರೆಲ್ಲ ಚಪಾತಿ ಎಲ್ಲ ತಿಂತಾರಲ್ವಾ, ಯಾವಾಗಲೂ ಚಪಾತಿ ತಿನ್ನೋಕೆ ಬೇಜಾರಾಗುತ್ತೆ ಅಂದರೆ ಈ ರೀತಿ ರೊಟ್ಟಿ ಕೂಡ ನಾವು ಮಾಡಿಕೊಂಡು ತಿನ್ಬೋದು. ತೆಂಗಿನಕಾಯಿ ಚಟ್ನಿ ಜೊತೆ, ಟೊಮೆಟೊ ಗೊಜ್ಜು ಜೊತೆ, ಮತ್ತು ನಾವು ನಾನ್ ವೆಜ್ ಪ್ರಿಯರು ಯಾವಾಗಲೂ ಚಿಕನ್ ಜೊತೆ ಕೂಡ ನಾವು ಮಾಡ್ಕೋತೀವಿ. ಮಟನ್ ಗ್ರೇವಿ, ಚಿಕನ್ ಗ್ರೇವಿ ಜೊತೆ ಎಲ್ಲ ನಾವು ಈ ರೀತಿಯಾಗಿ ರೊಟ್ಟಿ ಮಾಡ್ಕೊಂಡು ತಿಂತೀವಿ. ಬರೀ ಗೋಧಿ ರೊಟ್ಟಿ ಅಂತಲ್ಲ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಗೋಧಿ ರೊಟ್ಟಿ ಎಲ್ಲದನ್ನು ಕೂಡ ನಾವು ಮಾಡ್ಕೊಂಡು ತಿಂತೀವಿ. ನಿಮ್ಗೆ ಈ ಗೋಧಿ ರೊಟ್ಟಿ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. Thank you all. Thank you.